ಕಡಿಬೇಕು ಏನಿಲ್ಲ. ಶುದ್ಧವಾದ ಭಕ್ತಿ ಅದ್ಭುತ. 9 ಸರಿ ಬರೋ ಅವಶ್ಯಕತೆ ಇಲ್ಲ, 100 ಸರಿ ಬರೋ ಅವಶ್ಯಕತೆ ಇಲ್ಲ. ಅಂತ್ರ ಅಂತ್ರ ಕಿಟಕಿದಾಗ ಹಾಕೋಣ ಅವಶ್ಯಕತೆ ಇಲ್ಲ. ಅಂತ್ರ ಅರ್ಧೋಗತಕ್ಕಿರುತ್ತೆ, ಫೋಟೋ ಅರ್ಧೋಗತಕ್ಕಿರುತ್ತೆ, ನಂಬಿಕೆ ನಂಬತಕ್ಕಿರುತ್ತೆ. ಅಂತಂದ್ರೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ನಂಬಿಕೆ ಮೈ ಮೇಲೆ ಅಂತ್ರ ಹಾಕೊಳ್ಳಿ, ಮೈ ಮೇಲೆ ನಂಬಿಕೆ ಅಂತ್ರ ಹಾಕೊಳ್ಳಿ. ಏನ ಬೆಂಕಿ ನಿಂದು? ಏನ್ ಬಾಯ್ಲಿ ನಿಮ್ಮ ಅಕ್ಕನ ಏ ಯಾರನ್ನ ಕಡ್ಕೊಂತಾನ ಅಕ್ಕ ಅಕ್ಕ ಅಂತ ಆಸ್ತಿ ಬರ್ಸ ಅಕ್ಕ ಆಸ್ತಿ ಬರ್ಬೇಡ ಕಣಕ್ಕ, ಆಸ್ತಿ ಬರ್ಗಿದ್ದು ಎಲ್ಲರನ್ನ ಅಕ್ಕ ಅಕ್ಕ ಅಂತ ಹುಷಾರಾಗಿರೋನು. ಅವನಿಗೆ 3 ಜನ ಅಂತಾರೆ ಕ್ಲಾಸ್ ಅಕ್ಕ. ಅವನು ಹೆಂಗ್ ಗೊತ್ತಾ, ನಮ್ಮ ಅಣ್ಣ ನಂಗೆ ಒಂದು 50 ವರ್ಷ, ನಂಗೆ 50 ವರ್ಷ, ನಂಗೆ 45 ವರ್ಷ, 10 ದೊಡ್ಡನು, ಜನಾಂಗ ಬೇರೆ ಬೇರೆದು. ಅವನು ನನ್ನ ಅಣ್ಣ ನಮ್ಮ ಬೈದವ್ರು ನಿಂಗೆ ಹೊಟ್ಟೆ ತುಂಬುತ್ತಾ? ನಾನು ಹೊಟ್ಟೆ ತುಂಬಲ್ಲ, ಬೈದವ್ರು ನಂಗೆ ಹೊಟ್ಟೆ ತುಂಬಲ್ಲ, ಬೈಸನ ಅವ್ನು ತುಂಬಲ್ಲ. ಕೆಲಸ ಕಟ್ ಮಾಡ್ದಂಗೆ ಮಾಡ್ತಾನೆ, ಜವಾಬ್ದಾರಿ ಮಾಡಲ್ಲ. ಆಮೇಲೆ ಏನ್ ಮಾಡ್ತಾನೆ, ಎಲ್ಲರನ್ನ ಅಕ್ಕ ಅಕ್ಕ ಅಂತ ಸಣ್ಣ ಸಣ್ಣ ಜಮೀನಿಗೋಸ್ಕರ. ಏ ಇಲ್ಲ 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 ಬೇಡ ಅಕ್ಕ ಅಂತ ನಿನ್ ತಮ್ಮ ಅಂತಾರೆ. ಅವನಿಗೆ 3 ಜನ ತಮ್ಮಂದ್ರು, 3 ಜನ ಹೆಂಡ್ತಿಯರು. ಅಂತಂದ್ರೆ ಹಂಗೆ ನಿಗೇಟ್ ಕೇಳಿ ಗರಡಿ ಮಾಡಬಿಡಿ. ಕೈ ನೋವು ಕಾಲು ನೋವು ಬಂದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ದೊಡ್ಡ ಪವಾಡ ನಡೆಯೋದು ತೀರ್ಥದಿಂದ. ನಂಬಿಕೆ ತೀರ್ಥ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ, ಸಣ್ಣ ಮನೆ ಸಣ್ಣ ಅಂಗಡಿಗೆ ಸಣ್ಣ ಫೋಟೋ, ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ. ಸ್ಟಿಕ್ಕರ್ ಇಟ್ಟು ಏನೇನೋ ಬಿಲ್ಡಪ್ ಕೊಡ್ಬೇಡಿ. ಸ್ಟಿಕ್ಕರ್ ಇಟ್ಕೊಂಡು ಗಾಡಿಗೆ ಹೆಸರ, ಸ್ಟಿಕ್ಕರ್ ಹೂವು ಹಾಕೋಕ್ಕಾಗಲ್ಲ, ಕುಂಕುಮ ಹಾಕೋಕ್ಕಾಗಲ್ಲ. ಸ್ಟಿಕ್ಕರ್ ಇಟ್ಕೊಂಡು ನಾನು ಮನೆ ಫೋಟೋ ಹಾಕಿ ಅಲ್ಲಾಡಿಸಿ ಬರಲ್ಲ. ಅಡ್ಬಿಟ್ಟು ಕೆಲ್ಸಗೋರಿ, ದುಡಿಯೋಕೋರಿ, ಸಮಯದ ಕಡ್ಡಿ ಹಚ್ಚಿರಿ. ಅದನ್ನೇ ಮಾಡ್ಕೊಂಡು ಒಮ್ಮೆ ದೇವ್ರು ಬರುತ್ತೆ ಅಂತ ಹೇಳಿ ಹುಚ್ಚುದ್ರಂಗೆ ಆಡ್ಬೇಡಿ. ದೇವ್ರು ಬರಲಿ ನಿಮ್ಮ ಮನೆಗೆ ಮಾತ್ರ, ಹೊರಗಡೆ ಯಾರು ಕೇಳಲ್ಲ ಆಯ್ತಾ. ಇನ್ನು ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಥಿಯೇಟರ್ ಮನೆಗೆ ಹೋಗಿ ಮಾಟ ಮಂತ್ರ ಆಗಿದ್ರೆ ಕಟ್ಲೆ ಕಟ್ಕೊಳ್ರಿ. ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗೋದಿಲ್ಲ, ಎಕ್ಸಿಡೆಂಟ್ ಪುಣ್ಯ ದೇವ್ರ ಕೊಡ್ತಾರಂತೆ. ಪವರ್ ಸ್ಟಾರ್ ಅಂತ ಅನ್ಸ್ಬೇಕು ಕಾರ್ಗಳಿಗೆ. ಬೈಕ್ ಸಿಂಗಲ್ ಹಾಕೊಳ್ಳಿ ಅಂದಾಗ ಕಂಡರ್ ಮನೆ ಬಗ್ಗೆ ನೋಡೋ ಬದಲು ನನ್ನ ರಿಕ್ವೆಸ್ಟ್ ಇಷ್ಟೇ, ಸಾಧ್ಯವಾದ ತೀರ್ಥ ಕೊಡಿ, ಅವ್ರ ಬಗ್ಗೆ ಮಾತಾಡೋದು ಬಿಡಿ ಅಂತ ನಿಮಗೆ ದೊಡ್ಡ ರಿಕ್ವೆಸ್ಟ್ ಇದು. ಆಮೇಲೆ ಸಾಧ್ಯವಾದರೆ ಶೇರ್ ಮಾಡಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಬಿಟ್ಟರೆ ಯಾರು ಬರ್ಲಿಕ್ಕಾಗಲ್ಲ, ಬರ್ಲಿಕ್ಕೆ ದುಡ್ಡಿಲ್ಲ, ಬರೋಕ್ಕೆ ಗೊತ್ತಾಗಲ್ಲ ಅಂತ ಬಡಬಗ್ರು ಅಲ್ಲೇ ಬೇಡ್ಕೊಳ್ಳಿ. ಯಾವ್ದಾರು 9 ಸರಿ ಬಾ ಅಲ್ಲೋಣ, 3 ಸರಿ ಬಾ, ಮರಿ ಕಡಿ ಕುರಿ ಕಡಿ ಇನ್ನಲ್ಲ. ಬಂದಾಗ ಕಸ ಹೊಡೀರಿ, ಅಡ್ ಬೀಳ್ರಿ. ಅಂದಾದ್ರೆ ನನ್ನ ಕ್ಷೇತ್ರ ಬಗ್ಗೆ ಹೆಮ್ಮೆ ಇರೋದು ಒಂದು ವಿಗ್ರಹ ಹೆಂಗಿದೆ ಹಂಗೆ ಮಕ್ಕಳಿದ್ದಾರೆ. ನಂಗೆ 5 ವರ್ಷ 10 ವರ್ಷ ಮಗ ನನಗೆ ಚಿರಂಜೀವಿ ದುರ್ಗ ದೊರೆ ದುರ್ಗ ಅಂತ. ಮೊದಲದು 5 ಅಡಿಗೆ ನೀರು, 8 ಅಡಿ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳ ಮಕ್ಕಳು ಸೊಳ್ಳೆನೇ ಕಡಿಯಲ್ಲ, ಯಾರು ಕಡಿಬಾರ್ದು ಕಣ ಅಂತ ಯಾರು ಕಡಿಯೋದೇ ಇಲ್ಲ. ಕಳ್ತನ ಮಾಡೋವಾಗಿಲ್ಲ, ಕಳ್ತನ ಮಾಡಿದ್ರೆ ಯಾರು ಹೋಗಲ್ಲ. ಆಮೇಲೆ ಹೆಂಗ್ ಗೊತ್ತಾ, ದುರಾಹಂಕಾರ ಮಾಡಬೇಡಿ. ನಿಮ್ಮ ಮನೆಗೆ ಇಲ್ಲಿ ನಿಮ್ಮ ದುರಾಹಂಕಾರ ಯಾರು ನಡೆಸಲ್ಲ. ನಿಮ್ಮ ಅಹಂಕಾರಗಳು ನಿಮ್ಮ ಮನೆ ಬಿಟ್ಟು ಬಂದು ತಾಯಿ ಮುಂದೆ ಶರಣಾಗೋಗಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಲಾಸ್ಟ್ ಕೊನೆದಾಗ ಹೆಂಗ್ ಗೊತ್ತಾ, ನಿಮ್ಮಲ್ಲಿ ಒಂದು ಸಣ್ಣ ವಿನಂತಿ, ಗುಣವಂತರಿಗೆ ಹೆಣ್ಣು ಕೊಡಿ, ಗಂಡು ಕೊಡಿ. ಶ್ರೀಮಂತರು ಕೊಟ್ಟಿವಿ ಅನ್ಬೇಡಿ, ನಾನು ನೋಡಿದ್ದೀನಿ. ಶ್ರೀಮಂತರು ಅಲ್ಲಿ ಬಡವರು ಅಲ್ಲಿ ಮುಖ್ಯ ಅಲ್ಲ, ದುಡ್ಡಿರೋನು ದುಡ್ಡಿನ ಮುಖ್ಯ ಅಲ್ಲ, ನಿಮ್ಮ ನೆಮ್ಮದಿ ಮುಖ್ಯ. ಸಣ್ಣ ಮನೆ ಕಟ್ಕೊಳ್ಳಿ ಆಯೋಗಿರಿ, ದೊಡ್ಡ ಮನೆ ಕಟ್ಕೊಂಡ್ರೆ ಶ್ರೀಮಂತರಾಗಿರಲ್ಲ. ಅಪ್ಪ ಅಮ್ಮನ ಸಾಕಿ, ಹಾಸಿಗೆ ಕಾಲು ಚಾಚಿ ತೀರ್ಥ ಹಾಕ್ತೀನಿ ಅಂತ ಅರ್ಜೆಂಟ್ ಹೋಗೋದು ಯಾರಾದ್ರೆ ಹೋಗ್ಬೋದು. ನೋಡಿ ಹಂಗೆ ಹೇಳ್ಬಿಡ್ತೀನಿ, ಯಾರಿಗೆ ಕ್ಯಾನ್ಸರ್ ಶುಗರ್ ಇದ್ರೆ ಬೇವಿನ ಕಡ್ಡಿ ರಸ ತೋರಿಸಿ ಪ್ರೀತಿನ ಬಂದು ಕಸ ಹೊಡೀರಿ, ಅಕ್ಕಿ ಕೊಡಿಸಿ, ಬೆಲ್ಲ ಕೊಡಿಸಿ. ದೇವ್ರ ಸೇರಿ ಯಾವುದೋ ಮರದ ಮರ ಸೇರಿ ಬದಲು ಈ ಥರ ದೇವ್ರ ಸೇರಿ ಥರ ಬದಲು ಇದು ಮರ ಮಾರೋದಿರುತ್ತೆ. ಒಂದು ಒಳ್ಳೆ ಸೀರೆ ತನ್ನಿ, 100 ರೂಪಾಯಿ ಅಲ್ಲಿ ಪರವಾಗಿಲ್ಲ, ಜನ ಉಡೋ ಹಾಗೆ ಆಗುತ್ತಾ? ಉಡೋಂಥ ಸೀರೆ ತನ್ನಿ, ಬಡಬಗ್ರು ಹೆಂಚು ಬಿಡೋಣಂತೆ. ಇನ್ನು ಯಾರಿಗಾರು ಇಸ್ಕೊಂಡ್ರ ಯಾರಿಗಾದ್ರೂ ಹಣದ ಅಭಾವ ಇದ್ರೆ ತಾಯಿನ ಕೇಳಿ ಹೇಳಿ ಎಷ್ಟು ಆಮೇಲೆ
ಹಂಗೆ ಮಾಡ್ತಾನೆ ಅವ್ರ ಕೆಲಸನ. ಅದೇ ಮಾಡಿದನ್ನ ಮಾರಯ್ಯ ಅಂತ ಅವರೇ ಅನುಭವಿಸ್ತಾರೆ ತಾನೆ.
ಅಲ್ಲ ಮೆಸೇಜ್ ಏನಂತ ಹಾಕ್ತಾರೆ, ಯಾವನಾರ ಬೇವಂತ ಹಾಕ್ತಾರೆ, ಅಲ್ಲಿ ಬೈತಾರೆ, ಅಲ್ಲಿ ಜೋರು ಮಾಡ್ತಾರೆ, ಸ್ವಾಮಿ ಸರಿ ಇಲ್ಲ ಅಂತಾರೆ. ಯಾಕೆ ಇವರು ಅಲ್ಲೋಡ ಅಲ್ಲಿ ಟ್ಯಾಂಕ್ ಒಳಗೆ ಅಲ್ಲಿ ಟ್ಯಾಂಕ್ ಪಕ್ಕ ಕೂತ್ಕೊಂಡು ಗಲೀಜು ಮಾಡಿ ಅಲ್ಲೇ ಕಾಲು ತಗೊಂಡ್ಲು ಅವ್ನ ಚಪ್ಪಲಿ ಕಾಲಲ್ಲಿ. ಯಾರು ಹೇಳಿದ್ರೆ ಏನಂತಾಳೆ, ಚಪ್ಪಲಿ ಕೊಳೆ ಐತಿ ಅಂತಲ್ಲ ನೋಡಿ.
ಹೇಳ್ತಾನೆ ಇದ್ದೀರ ಮೈಕ್ ಹಾಕೊಂಡು ಅವಲಿಂದ ಅದನ್ನೇ.
ಅಯ್ಯೋ ಜನಗಳೇ, ನಮ್ಮ ಹಿಂದೂಗಳು ಯಾವತ್ತೂ ಉದ್ಧಾರ ಆಗಲ್ಲ ಬಿಡ್ರಿ, ಎಲ್ಲರೂ ಉದ್ಧಾರ ಆಗಲ್ಲ. ಇಷ್ಟು ಹಣ ಬರ್ ನಮ್ಮದು. ನಮ್ಮ ದೇವಸ್ಥಾನದೊಳಗೆ ನಮ್ಮ ಜನ ಏನು ಕಲ್ತಾರೆ ಗೊತ್ತಾ? ದೇವಸ್ಥಾನಕ್ಕೆ ಹೋಗೋದು, ಬ್ಯಾಡ್ ಮಿಷನ್ ಮಾಡೋದು, ಕಂಡ ದೇವಸ್ಥಾನದೊಳಗೆ ಕಲ್ಲೆಸ್ತೋಗೋದು. ದೇವಸ್ಥಾನ ಕುಡಿ ಬಿಡಪ್ಪ, ಬೇಜಾರ ಮನೆ ಹೋಗ್ತೀನಿ. ಯಾವ ಊರವ ನಿಮ್ಗೇನು?
ಹಣ ಹಿಂಗ್ ಕರ್ಕೊಂಬ
ಮಗನ ಮಗಳೆಲ್ಲ ಅವಳೆ?
ಸರಿ, ಹೋದ ತಿಂಗಳಲ್ಲಿ ಬಂದಿದ್ದೆ ನಾನು.
ಯಾವ ಸ್ವಾಮಿ
ನಾವು ಬೆಂಗಳೂರು ಸ್ವಾಮಿ, ಪೀಣ್ಯ ಸಕಲೇಶಪುರ ಇರೋದು.
ಈಗ ನಡೀತಾನ ಪಾಪ.
ಹಾಂ, ಈಗ ಪಾಪು ನಡೀತಾ ಇದ್ದಾನೆ, ಅಮ್ಮ ಅಪ್ಪ ಅಂತಾನೆ. ನಾನು ಹೋದ ತಿಂಗಳು ಬಂದಿದ್ದೆ ಎರಡನೇ ಡೇಟು, ನೀವು ಇರಲಿಲ್ಲ ಅವತ್ತು. ಫೋನ್ ಮಾಡಿ ನೆನ್ನೆ ಫೋನ್ ಮಾಡಿಬಿಟ್ಟು ಜಸ್ಟು ಇವತ್ತು ಸಿಗ್ತೀರಾ ಅನ್ನೋದಕ್ಕೆ ಕರ್ಕೊಂಡು ನಮ್ಮ ಮಿಸಸ್ ಬರೋಂಗಿರಲಿಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಹುಡುಗ ಎಲ್ಲನೂ ಬಂದಿದ್ವಿ.
ಯಾವ ಥರ ಬೈಸ್ಕೊಂಡಿದ್ಯಾ?
ಏನು ಸ್ವಾಮಿ?
ಬೈಸ್ಕೊಂಡಿದ್ಯಾ ಯಾವ ಥರ?
ಇಲ್ಲ ಸ್ವಾಮಿ,
ನೋಡಿ, ಆಲ್ಮೋಸ್ಟ್ ಜನ ಬೈಸ್ಕೊಂಡು ಉದ್ದಾರ ಆಗೋದು. ಒಂದು ಕ್ಲಾಸ್ ಹಾಕಿ ಏನು ಖುಷಿ ಆಗುತ್ತೆ ಹೇಳಿ? ದುಡ್ಡು ಕಿದಂದ್ರೆ ಖುಷಿ ಆಗಲ್ಲ. ಅವನಿಗೆ ತಮ್ಮ ಎಷ್ಟು ಖುಷಿಯಿಂದ ನಮ್ಮ ಮಗು ಮಾತಾಡುತ್ತೆ ನಡೆಯುತ್ತೆ ಅಂದಾಗ ಅವನಿಗಾಗ ಆನಂದ ಪಡೋಕ್ಕಾಗಲ್ಲ. ನಾವು ಯಾರಿಗೆ ಇವತ್ತು ಆ ಮಗು ಹಂಗಾದಾಗ ಅವನು ಎಷ್ಟು ಖುಷಿ ಆದಾನೆ, ಆ ಆನಂದ ಎಷ್ಟು ಕೋಟಿ ಕೊಟ್ಟರು ಬರಲ್ಲ. ಬರುತ್ತಪ್ಪ?
ಇಲ್ಲ ಸ್ವಾಮಿ.
ಎಷ್ಟು ಕೋಟಿ ಬೇಕಾದ್ರೆ ಅವ್ನು ಕೊಡ್ತಾನೆ, ಆನಂದ ಕೊಡೋಕೆ ಯಾರಿಗಾಗಲ್ಲ. ನಿಮ್ಮ ಮಗು ಇನ್ನೂ ದೇವ್ರು ಇನ್ನೂ ಹೆಚ್ಚು ಆಯಸ್ಸು ಕೊಡಲಿ.
ಇವಾಗ ಅಮ್ಮ ಅಪ್ಪ ಅಂತಾನೆ, ಸರಿಯಾಗಿ ಇನ್ನೂ ಮಾತು ಆಡಲ್ಲ, ನಡೀತಿಲ್ಲ.
ಅಷ್ಟು ಬರ್ತಾನೆ, ನಡೀತಾನೆ ಈಗ.
ಹಾಂ, ಇವಾಗ ನಡೀತಾನೆ.
ಏ ಹಾಕ್ಲ ಕ್ಲಾಸ್ ಒಂದ್ಸರಿ.
ಅವನೇ ಮಾಡ್ಕೊಂಡು ಹೊಡಿತಾನೆ ಸರಿಯಾಗಿ, ಎಲ್ಲ ಅರ್ಥ ಆಗುತ್ತೆ.
ಯಾರಾದ್ರೂ ಈ ಥರ ಮಾಡಿದ್ರೆ ಸ್ವಾಮಿಯವ್ರನ್ನ ಆನೆ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿ ಪಟಾಕಿ ಹೊಡೆದು ಹೂವಿನ ಎಸ್ದು ಅವ್ರ ಕಾಲು ತೊಳೆದು ಬೆಣ್ಣೆ ಹೆಚ್ಚಿ ಅನುಸರ ಮಾಡ್ತಿದ್ರಿ. ನಮಗೆ ಕ್ಲಾಸ್ ಹೊಡೆಯಲ್ಲ ನೀವು. ಹೊಡಿರಪ್ಪ, ಹೊಡೀರೋ, ಹೊಡಿರಯ್ಯ, ಹೊಡಿಯೋ ಹೊಡಿಯೋ ಮನೆಯಾಳ ಹೊಡಿಯೋ. ನೋಡಿ ನಮ್ಮ ದೇಶದ ಪರಿಸ್ಥಿತಿ ಏನ್ ಪರಿಸ್ಥಿತಿ ಹೇಳಿ. 9 ಗಂಟೆ ಮಾಡೋ ಉದ್ದೇಶ ನಮ್ದಲ್ಲ. ಪೂಜೆ 6 ಗಂಟೆ ಮಾಡ್ತೀವಿ. ಆಮೇಲೆ 12 ಗಂಟೆ ಯಾಕೆ ಬರ್ತೀನಿ ಅಂದರೆ ಬೆಳಿಗ್ಗೆ 9 ಗಂಟೆ ಬಂದು ಲೇಟ್ ಅಂತ ಕೇಳ್ತಾರೆ ನಮ್ಮನ್ನು. 12 ಗಂಟೆ ಬಂದು 12 ಗಂಟೆಗೆ ಬರೋದು ಬಿಡ್ತೀನಿ, ಸ್ವಾಮಿಯರಾಗುವಂತ ತಮ್ಮ ಹೇಳಿ ಸ್ವಾಮಿಯರಾಗ್ಬಿಡ್ತೀನಿ. ನಿಮಗೆ ಸ್ವಾಮಿಯರಾಗಿ ಹಿಂಗೆ ಅಂದ್ರೆ ಕರೆಕ್ಟೇನಪ್ಪ. ನೋಡಿ ಇವತ್ತು ತಮ್ಮ ಖುಷಿ ಇದ್ದಾನೆ, ನನ್ನ ತಂಗಿನೂ ಖುಷಿ ಆಗೋಳೆ, ಮಗುನ ಕಿವಿ ಕೇಳ್ತಿದೆ ಅಂತ. ಕೈ ಇದೆಯಾ ಯಾಕೆ ಹೇಳಿ? ಇನ್ಸೂರೆನ್ಸ್ ಇಲ್ಲ, ಲೋನ್ ಇಲ್ಲ ಇದಕ್ಕೆ. ನೀವು ನಮ್ಮನ್ನ ಯಾವನ್ನ ಕರೆಯೋದು, ನಮ್ಮನ್ನ ಕ್ಯಾರಿಯದೇ ಇಲ್ಲ. ನಾವು ಹೋದ್ರೆ ಕಾರ ಹಿಂಗಂತಾರೆ, ಬಂದನ್ ಸ್ವಾಮಿ ಅಂತಾರೆ. ಯಾರೋ ದೊಡ್ಡ ದೊಡ್ಡ ಸ್ವಾಮಿಯರು ಬಂದ್ರೆ ಅಯ್ಯಪ್ಪ ಅಮ್ಮ ಅಮ್ಮ ಬಾಬಾ ಬಂದಾರೆ ಅಂತಾರೆ. ಇಲ್ಲ ಮೊಬೈಲ್ ವರ್ಷಕೊಂಡು ಫೋಟೋ ಕಂತೀರಿ. ನೋಡಿ, ಸಾಧನೆ ಮಾಡೋದಲ್ಲ, ಒಬ್ರಿಗೆ ಒಬ್ರ ಕಷ್ಟಕ್ಕೆ ನಾವು ಆಗೋಣ. ಏನ್ ಹೇಳಿ ಸಾಧನೆ? ಏನ್ ಹೇಳಿ? ಒಬ್ರ ಕಷ್ಟ ನಾವು ಆಗ್ಬೇಕು, ಅದೇ ಸಾಧನೆ. ಒಬ್ರನ್ನ ಹಾಳು ಮಾಡೋದಲ್ಲ ಸಾಧನೆ. ತಂಗಿ.
ಆ ಮಾಡಪ್ಪ, ಸರ್ವಾರೋಗ್ಯ ಸಿದ್ಧಿರಸ್ತು ನಿಮ್ಮ ಮಗಳಿಗೆ. ಮಂತ್ರ ಕಟ್ಟಿದ್ರ ದುಡ್ಡು ಕೊಡ್ತಾಂಡ ದುಡ್ಡು ಕೊಟ್ಟು ತಗೋಬಾರ್ದು. ನಾವು ಮಕ್ಕಳಿಗೆ ಫ್ರೀಯಾಗಿ ಕೊಡ್ತೀವಿ, ನೀನು ತಾಯಿ ಕಟ್ಟು. ಇಬ್ಬರು ನಂದು ಪ್ರೀತಿ ನಿಂದು. ಮಂತ್ರ ಫ್ರೀ ಕೊಟ್ಟು ನನ್ನ ಕೈಯಿಂದ ಕಟ್ಟಿ 50,000 50,000 ಲಕ್ಷ ಆಗುತ್ತೆ, ಕೊಟ್ಟರೆ ದುಡ್ಡ. ಅದನ್ನ ಅಮ್ಮನ ಕೇಳ್ಬೇಕು, ಲೈವ್ ಆಗ್ತಿರುತ್ತೆ. ತಾಯಿನ ಆಗ್ಬೇಕು, ಅದೆಲ್ಲ ಆಗುತ್ತಂತೆ. ನಿಮ್ಮ ಬೇಡಿಕೆಗಳು ಒಂದು 900 ಮಕ್ಕಳು ಶಿಕ್ಷಕಿ ನನ್ನ ತಂಗಿ. ಒಂದ್ಸರಿ ತಂಗಿ ಅಣ್ಣ ಅಂದ್ಬಿಡು, ಹಬ್ಬವನ್ನು ಹುಡ್ಕೊಂಬಿಡು ತಂಗಿವ, ಬಡವ್ರನ್ನ ಕಾಣಿಕೆ ಬೈಕೆ ಬೇಡ, ಒಂದು ಸರಿ ಕೊಟ್ಟಿನಿ ಅಂತವ. ಆಸ್ತಿ ವಿಚಾರ ಕೊಟ್ಟರೆ ಆಸ್ತಿ ತಂಗಿ, ಆ ಕಡೆಗೆ ನೋಡಬೇಡ, ಜಮೀನು ಕಮ್ಮಿ ಐತಿ 38 ಗುಂಟೆ, ಮತ್ತು ಅದನ್ನು ಕೇಳಿದೀಯ. ಈಗೆಲ್ಲ ಅಣ್ಣ ಶುರು ಆದ್ರು ಯಾಕೆ ಗೊತ್ತಾ?
ಸ್ವಲ್ಪ ನೋಡಪ್ಪ ಅಂತಿದ್ರು.
ಬಾಡಿ ಮಗಳು ಒಳ್ಳೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಕೇಳಿಸ್ಕೊಂಡು ಹೇಳಿ. ನೀವು ಹುಟ್ಟೆ ನೋಡೋದು ನನ್ನ ತಂಗಿ ಅಂತಾರೆ, ಅದಕ್ಕೆ ತಂಗಿ ಅಂದಿದ್ದು ನಿಮಗೆ. ತಂಗಿ ಇದನ್ನ ಹುಡ್ಕೋ ನಿನಗೆ, ನಿಮ್ಮ ಮಗನ ಪಾಪ ಇರಲಿ. ತಂಗಿ ನೀನು ಹುಡ್ಕಂತೀಯಮ್ಮ ಕಂದ. ಇನ್ನು ಆ ಥರ ಹ್ಯಾಂಡಿಕ್ಯಾಪ್ ಪೇಷಂಟ್ ಮಗ ಯಾಕೆ ಮಾಡ್ತೀನಿ ಅಂತ ತಂಗಿ, ಯಾಕಂದ?
ಗುರುಗಳೇ, ನಾನು ಮೂರನೇ ಸತಿ ಬರ್ತಾ ಇರೋದು.
ಹಾಂ,
ನಮ್ಮ ಅಕ್ಕನ ಮಗಳು ಮಿಸ್ ಆಗ್ಬಿಟ್ಟವಳೆ.
ಇಲ್ಲಿ ನೋಡಿ, ಹಂಗೆ ಇಲ್ಲಿ ನೋಡಿ ಒಂದ್ಸರಿ ಬೈಕೆ ಬಿಡಿ. ಇದು ಪವಿತ್ರವಾದ ನೀರು, ಅರ್ಥ ಆಗತ್ತಾ? ಇದೇ ಕೈ ದೇವ್ರ ಸಿಕ್ಕರೆ ಇದನ್ನ ಸ್ವಾಮಿಯರ್ ಅನ್ನೋದು ನೀವು. ನಾನು ಸ್ವಾಮಿಯರಾಗಿಲ್ಲ, ಇದೇ ಕೈ ಪವಿತ್ರ, ಯಾಕಂದ್ರೆ ನಿತ್ಯ ಮುಟ್ತೀನಿ ಅಂತ. ನಾನು ನನಗಿಂತ ಪವಿತ್ರವಾದ ದೇವರು ಮತ್ತು ಈ ಕೈ ನಮ್ಮ ಮನಸ್ಸು. ಈ ತೀರ್ಥ ಹಾಕ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಇದು ಕೇಳ್ಕೋಬೇಕು, ಹೆಂಗ್ ಗೊತ್ತಾ? ಏನಂತ ಕೇಳ್ಬೇಕು?
ಕಷ್ಟ ಕೇಳ್ಕೆ ಮತ್ತೆ ಏನಾಯ್ತು?
ಓ ನಂಗೆ ಆರೋಗ್ಯ ಕೊಡು, ಆಯಸ್ ಕೊಡು, ನಂಗೆ ಕೆಲಸ ಆಗಲಿ ಕೈ ಬೇಕು. ನಾನು ಹಾಕ್ಬೇಕಾದ್ರೆ ಈ ಕಡೆ ನಂಗೆ ಬಂದಿಲ್ಲ ಅಂತ ಒಬ್ಬ, ನಂಗೆ ಹಾಕಿಲ್ಲ ಅಂತ ಒಬ್ರು, ಹುಚ್ಚಿರುತ್ತೆ ಇವಾಗೆಲ್ಲ. ಮತ್ತೆ ತೀರ್ಥದಿಂದ ಬೆಲೆ ಇಲ್ಲ. ಬೇಡವ ಹಾಕುವಾರ ಕೇಳ್ರಿ ದೇವ್ರನ್ನ ಹೆಂಗ್ ಕೇಳಿ ಗೊತ್ತಾ? ದುಡಿಯೋ ಶಕ್ತಿ ಕೊಡೋ, ದುಡಿಯೋಕೆ ದಾರಿ ಕೊಡೋ, ನೆಮ್ಮದಿ ಕೊಡವ ಅನ್ನಿ, ಆರೋಗ್ಯ ಕೊಡಿ ಅಂತ ಕೇಳ್ರಿ, ಒಳ್ಳೆ ಸಾವು ಕೊಡಿ ಅಂತ ಕೇಳಿ, ಅಷ್ಟು ಸದಾರ ಕೇಳ್ರಪ್ಪ. ಕೊರೋನಾ ಬಂದಾಗ ಎಲ್ಲ ಇಲ್ಲೇ ಬಿದ್ದು ಸತ್ರಿ, ಯಾರು ಕೆಲಸ ಮಾಡಿಲ್ಲ ನಂಗೆ ಗೊತ್ತು. ಎಲ್ಲೇ ಎಲ್ಲ ಬಿದ್ದೋದ್ರು ಸುಮಾರು ಜನ, ಕಸ ಹೊಡಿತಿರ್ಲ ಯಾರುವೆ, ಕಲ್ಲಾಕ್ತಿರ್ಲ ಯಾರುವೆ. ಯಾಕೋಗಾರ ಭಕ್ತಿಯಾರ ಬೇಡ್ರ ನಿಮ್ಮ ಮನೆಗೆ ಅವಾಗ ಹೋಗಿ ಮಕ್ಕಳಾಗ ಮೊದಲು ಅಣ್ಣ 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 ತಂಗಿ ಪಾಪ ಅಲ್ಲಿ ಕಣಮ್ಮ. ಒಳ್ಳೆ ಒಂದೊಂದು ಅರಿ ತೀರ್ಥ ಬೀಳುತ್ತೆ, ಜಾಸ್ತಿ ಬಿದ್ದಿಲ್ಲ ಅಂದ್ರೆ ಶಾಂಪು ತಂದು ಸ್ನಾನ ಮಾಡ್ಕೊಂಡು ಹೋಗ್ರಪ್ಪ. ಇದು ಹೆಂಗ ನೋಡಿ ಒಮ್ಮ ನೀವು ತೀರ್ಥ ಬಡ್ಕಂತೀರಿ, ಒಮ್ಮ ಅರ್ಜೆಂಟ್ ತೀರ್ಥ ಕೊಡಲ್ಲ ಅಮ್ಮ. ಅವಳು ನಿಮ್ಮೆ ಕೊಡಿ ಅಂತಲ್ಲ, ನಮ್ಮನೆ ಕೆಲಸನೇ ಆಗಲ್ಲ. ಹಾಂ ನೋಡಿ, ಹೋಟ್ಲು ಮಾಡಿದ್ರೆ, ಅಂಗಡಿ ಮಾಡ್ಕೊಂಡಿದ್ರೆ ಬಡಬಗ್ರ ಕೇಳಿ ತಿನ್ನ ಅನ್ನಕ್ಕೆ ಮಾಡಿದ್ರೆ 5,000 ರೂಪಾಯಿ ಇಟ್ಕೊಂಡು ಜೀವನ ಮಾಡ್ಬೋದು. 10,000 ಜೀವನ, 10,000 ಜೀವನ ಮಾಡ್ಬೋದು. ಗೊತ್ತಾಯ್ತಾ? 5,000 ವ್ಯಾಪಾರ ಮಾಡ್ಬೋದು. ನಿಮ್ಮ ಮನೆ ಗಡಿಯಾರ ಟಿವಿ ಇಟ್ಟಂಗೆ ಅಂಗಡಿ ಮುಂದೆ ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ. ಸಣ್ಣ ಅಂಗಡಿ ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಅಡ್ಡಿ ಇಲ್ಲ.
ಅಷ್ಟೇ.
ಮುಟ್ಟಿ ಕೆಲಸ ಮಾಡ್ರಪ್ಪ. ಸಣ್ಣ ಮನೆ ಯಾರು ಸಣ್ಣ ಪುಟ್ಟ ಹಾಕೋರಪ್ಪ. ಎರಡು ಹೂವು ಹಾಕ್ರಪ್ಪ ಸಾಕು, ಏನಾಗಲ್ಲ.
ವ್ಯಾಪಾರ ಎದ್ದೇಳ್ತಾ ಇಲ್ಲ ಅಪ್ಪಾಜಿ, ಹೊಸ್ತು ಮಾಡಿ 2 ತಿಂಗಳಾಯ್ತು.
ದೊಡ್ಡ ನೀನು ಈಗ ಹೆಂಗ್ಸಿ ಬೈದು ನಿಂಗೂ ಬೈಬೇಕೀಗ. ಬಡಿಯ ಮರ
ಈ ಕಡೆ ಈ ಕಡೆ ಇಲ್ಲಿ.
ಸ್ವಾಮಿ ಇಲ್ಲಂಚೂರು ಮೂರು ಮಕ್ಕಳಲ್ಲಿ ಹೋಗು.